Hello friends, welcome back to my channel SMG ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ KEA ಕಡೆಯಿಂದ ನಿನ್ನೆ ಟೈಮ್ ಟೇಬಲ್ ಬಿಟ್ಟಿದ್ದಾರೆ. ವೇರಿಯಸ್ ಎಕ್ಸಾಮ್ಸ್ ಇದ್ವಲ್ಲ, SDA, FDA, AE, JE ಅದರದ್ದೆಲ್ಲ time table ಪರೀಕ್ಷಾ ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಯಾವುದು ಎಲ್ಲ ಇಲಾಖೆದು ಬಿಟ್ಟಿದ್ದಾರೆ. ಇನ್ನೂ ಯಾವುದಂದರೆ AEದದು ಬಿಟ್ಟಿಲ್ಲ. ಅದು ಯಾವಾಗ ಬಿಡ್ಬೋದು ಮತ್ತು ಎಕ್ಸಾಮ್ಸ್ ಯಾವಾಗ ಇರ್ಬೋದು ಅಂತ ಹೇಳ್ಕೊಡ್ತೇನೆ. ಸೊ ಸ್ವಲ್ಪ ಜನಕ್ಕೆ ಇದು ಕನ್ಫ್ಯೂಷನ್ ಆಗಿತ್ತು, ಯಾಕಂದರೆ ಫುಲ್ ಎಲ್ಲ ಮಿಕ್ಸ್ ಆಗಿ ಕೊಟ್ಬಿಟ್ಟಿದ್ದಾರಲ್ಲ. ಫುಲ್ ಡೀಟೇಲಾಗಿ ನೋಡೋಣ, ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಯೂಸ್ ಆಗುತ್ತೆ. ಮತ್ತು AEJ syllabus ಏನು ಕೊಟ್ಟಿದ್ದಾರೆ ಅಂತ ಅದನ್ನು ಫುಲ್ ಡೀಟೇಲಾಗಿ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಇನ್ನೂ ಯಾರೂ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತು ಫಸ್ಟ್ ನೋಡೋದಂದರೆ ನಾನ್ HK ಅದು. ನಾನ್ HK ಇಲ್ಲಿ ನೋಡಿ RPC ಇದೆ, ನಿನ್ನೆ ಬಂದಿರೋದು ಅದು 19/11/2025. ಇದು ನಾನ್ HK ಅದು, ಓಕೆನಾ. ನಾನ್ HK ಯಾವುದಪ್ಪ ಫಸ್ಟ್ ನೋಡೋದಾದರೆ KSDL ಅಂತ ಇದೆ ನೋಡಿ, Karnataka soap and detergent limited ಇದೆಯಲ್ಲ, ಅಲ್ಲಿ ಯಾವುದೋ ಇದು ಕಿರಿಯ ಅಧಿಕಾರಿ. ನೆಕ್ಸ್ಟ್ ಕೃಷಿ ಮಾರುಕಟ್ಟೆ ಮತ್ತು BWSSBಯಲ್ಲಿ ಸಿವಿಲ್ಲು, JE ಇದೆಯಲ್ಲ, JE civil ಅದು ಕೊಟ್ಟಿದ್ದಾನೆ. ನೆಕ್ಸ್ಟ್ BWSSBಯಲ್ಲಿ ಯಾವುದಪ್ಪ ಅಂದರೆ ಎಲೆಕ್ಟ್ರಿಕಲ್ಲು, BWSSBಯಲ್ಲಿ ಎಲೆಕ್ಟ್ರಿಕಲ್ ಕೊಟ್ಟಿದ್ದಾನೆ ನೋಡಿ, ಎಲೆಕ್ಟ್ರಿಕಲ್ಲು ಆ್ಯಂಡ್ ಮೆಕ್ಯಾನಿಕಲ್ ಎರಡೂ BWSSBಯಲ್ಲಿ. ನೆಕ್ಸ್ಟ್ ಕೃಷಿ ಮಾರುಕಟ್ಟೆ ಇಲಾಖೆಯಲ್ಲಿ ಮಾರುಕಟ್ಟೆ ಮೇಲ್ವಿಚಾರಕ ಅಂತ ಇದೆಯಲ್ಲ, ಇದು ನಿರ್ದಿಷ್ಟ ಪತ್ರಿಕೆ ಮಧ್ಯಾಹ್ನ 3ರಿಂದ 5 ಗಂಟೆ, 2 ಅವರ್ ಟೈಮು. ಇದು ಸ್ಪೆಸಿಫಿಕ್ ಪೇಪರು. ಯಾವಾಗಿರೋದು ಎಕ್ಸಾಮ್ ಅಂದರೆ 10/11/2026 ಶನಿವಾರ, ಸ್ಯಾಟರ್ಡೆ ಎಕ್ಸಾಮ್ ಇರೋದು, ಜನವರಿ 10ನೇ ತಾರೀಕು ನೋಡಿ ಫ್ರೆಂಡ್ಸ್. ಇದು ಸ್ಪೆಸಿಫಿಕ್ ಪೇಪರು, ಯಾರಿಗಂತ ಕ್ಲಿಯರಾಗಿ ಹೇಳಿದ್ದೇನೆ, ಕನ್ಫ್ಯೂಸ್ ಬೇಡ. ಇದು ಇರೋದು ನಾನ್ HKಗೆ. ನೆಕ್ಸ್ಟು ಸೆಕೆಂಡ್ ಡೇ ಇರೋದು ಯಾವುದಪ್ಪ ಅಂದರೆ 11/1/2026, 10 ಆದಮೇಲೆ ನೆಕ್ಸ್ಟ್ 11 ಸಂಡೇ ಇರೋದು ಇದು, ಜನವರಿ 11ನೇ ತಾರೀಕು. BDAದಲ್ಲಿ ಕೊಟ್ಟಿದ್ದಾರೆ ನೋಡಿ, BDA ಪ್ರಥಮ ದರ್ಜೆ ಸಹಾಯಕರು ಅಂತ ಇದೆ ನೋಡಿ, ಪ್ರಥಮ ದರ್ಜೆ ಕೋರ್ಟ್ ಕ್ಲರ್ಕು ಮತ್ತು ರೆವೆನ್ಯೂ ಇನ್ಸ್ಪೆಕ್ಟರ್ ಇತ್ತಲ್ಲ FDAದಲ್ಲಿ, BDAದಲ್ಲಿ ಅದನ್ನು ಕೊಟ್ಟಿದ್ದಾನೆ. ನೆಕ್ಸ್ಟ್ ಮಾರುಕಟ್ಟೆ ಇಲಾಖೆ ಮತ್ತು ಕೃಷಿ ಮಾರಾಟ ಇಲಾಖೆ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಎರಡೂ ಕೊಟ್ಟಿದ್ದಾನೆ, ಇಲ್ಲಿ FDA ಕೊಟ್ಟಿದ್ದಾನೆ. ನೆಕ್ಸ್ಟು RGUS ಅಂತ ಕೊಟ್ಟಿದ್ದಾನೆ, BWSSBಯಲ್ಲಿ ಸಹಾಯಕ ಅಂತ ಪೋಸ್ಟ್ ಇತ್ತಲ್ಲ ಅದನ್ನು. ನೆಕ್ಸ್ಟ್ KKRTC ಇದೆ ನೋಡಿ, ಸಹಾಯಕ ಲೆಕ್ಕಿಗ ಇದೆ. ನೆಕ್ಸ್ಟ್ KSSIDC ಅಂತ ಇದೆ, ಹಿರಿಯ ಸಹಾಯಕ. ನೆಕ್ಸ್ಟ್ KSIDL soap ಇದೆಯಲ್ಲ, ಅದರಲ್ಲಿ ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಉಗ್ರಾಣ, ಇದು ಉತ್ಪಾದನೆ ಮತ್ತು ನಿರ್ವಹಣೆ. ಮತ್ತು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಗ್ರಂಥಪಾಲಕ ಇದೆ. ನೆಕ್ಸ್ಟ್ ಕೃಷಿ ಮಾರಾಟ ಇಲಾಖೆಯಲ್ಲಿ ಕಿರಿಯ ಅಭಿಯಂತರ ನೋಡಿ, JE civil ಇದೆ. ನೆಕ್ಸ್ಟು BWSSBಯಲ್ಲಿ electrical and mechanical ಇದೆ. GS paper, general study ಇರುತ್ತಲ್ಲ GS paper, ಇದು 10:30ರಿಂದ 12:30, ಇದು 2 ಅವರ್ ಟೈಮ್ ಇರೋದು.
To over time. ಯಾವಾಗಪ್ಪ ಇದು ಅಂದರೆ ಭಾನುವಾರ ನೋಡಿ, ಜನವರಿ 11, ಒಂದನೇ ತಿಂಗಳಲ್ಲಿ ಇರೋದು. ನೆಕ್ಸ್ಟ್ ಇನ್ನೂ ಒಂದು ಅದರಲ್ಲಿ ಯಾವುದಪ್ಪ ಅಂದರೆ ಕೃಷಿ ಮಾರಾಟ ಇಲಾಖೆಯಲ್ಲಿನೂ ಮಾರುಕಟ್ಟೆ ಮೇಲ್ವಿಚಾರಕ ಅಂತ ಇದೆಯಲ್ಲ, ಅದು ಕೂಡ ಅವತ್ತೇ ಇರೋದು. ಇಷ್ಟು ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದೇನೆ, ಸ್ವಲ್ಪ ಕನ್ಫ್ಯೂಷನ್ ಆಗಿದೆ, ಇನ್ನೊಂದು ಸಲ ಕರೆಕ್ಟಾಗಿ ನೋಡ್ಕೊಳ್ಬೇಕಿದ್ರೆ. BDAಯಿಂದ ಸ್ಟಾರ್ಟಾಗಿ ತಾಂತ್ರಿಕ ಶಿಕ್ಷಣ ಇಲಾಖೆ, ಕೃಷಿ ಮಾರಾಟ ಇಲಾಖೆಯಲ್ಲಿ FDA ಕೇಳಿದ್ದಾನೆ. ಮತ್ತು Bwssb RGUHS ಅಂತ ಇದೆಯಲ್ಲ, ಅಲ್ಲಿ ಸಹಾಯಕ. ನೆಕ್ಸ್ಟ್ KKRD, ಇದು ಕಲ್ಯಾಣ ಕರ್ನಾಟಕ ಅನಿಸುತ್ತೆ, ಇದು ಬರುತ್ತಲ್ಲಪ್ಪ ಸಾರಿಗೆ ಇಲಾಖೆಯಲ್ಲಿ ಸಹಾಯಕ ಲೆಕ್ಕ ಕೊಟ್ಟಿದ್ದಾನೆ. ನೆಕ್ಸ್ಟ್ ಇದು ಫುಲ್ ಡೀಟೇಲಾಗಿ ಹೇಳಿದ್ದೀನಿ ನೋಡಿ. ನೆಕ್ಸ್ಟು ಅವತ್ತೇ ಇನ್ನೂ ಎಕ್ಸಾಮ್ಸ್ ಇದಾವೆ ನೋಡಿ ಇಲ್ಲಿ. 11/1/2026 BDAದಲ್ಲಿ ಪ್ರಥಮ ದರ್ಜೆ ಸಹಾಯಕರು, ತಾಂತ್ರಿಕ ಶಿಕ್ಷಣ ಇಲಾಖೆ, ಕೃಷಿ ಮಾರಾಟ ಇಲಾಖೆ, Bwssb, RGUHS, KKRTC, KSSIDC ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸೇಮ್ ಅದೇ ಸೆಕೆಂಡ್ ಪೇಪರ್, ಕಮ್ಯುನಿಕೇಷನ್ ಪೇಪರ್ ಇದೆಯಲ್ಲ, ಇಂಗ್ಲೀಷ್, ಕಂಪ್ಯೂಟರ್ ಮತ್ತು ಕನ್ನಡ. ಇದು ಮಧ್ಯಾಹ್ನ ಇರೋದು. ಮಧ್ಯಾಹ್ನ ಎಷ್ಟು ಗಂಟೆಗಪ್ಪ ಅಂದರೆ 2:30ರಿಂದ 4:30. ಇದ್ರದ್ದು ಈ ಕಮ್ಯುನಿಕೇಷನ್ ಪೇಪರ್ದು ವಿಡಿಯೋ ಮಾಡಿದ್ದೀನಿ, ಯಾವ ಥರ ಓದಬೇಕು ಮತ್ತು ಈ ನೋಟ್ಸ್ ಯಾವ್ದು ಇರಬೇಕು, ಯಾವ ಥರ ಇರಬೇಕು ಅಂತ. ನೀವು ನೋಡಿಲ್ಲ ಅಂದರೆ ನೋಡ್ಬೋದು. ವೀಡಿಯೋಸ್ 3-4 ವೀಡಿಯೋಸ್ ಮಾಡಿದ್ದೀನಿ ಮತ್ತು ಬುಕ್ಸ್ ಯಾವ್ದು ಓದಬೇಕಂತಲೂ ಮಾಡಿದ್ದೀನಿ, ಅದನ್ನು ಕಂಪ್ಲೀಟಾಗಿ ನೋಡಿ, ಓಕೆನಾ, ಹೆಲ್ಪ್ ಆಗುತ್ತೆ. ಮತ್ತು ಶಾರ್ಟ್ ಟೈಮಲ್ಲಿ ಇನ್ನು 50 ಡೇಸ್ ಉಳ್ಕೊಂಡಿದೆ, ಮ್ಯಾಕ್ಸಿಮಮ್ 50 ಡೇಸು. ಇನ್ನು HKದವ್ರಿಗಂತೂ ಇನ್ನೂ ಕಡಿಮೆ ಉಳಿದಿರೋದು. ಕಡಿಮೆ ಟೈಮಲ್ಲಿ ಏನೇನೆಲ್ಲ ಓದಬೇಕು, ಎಷ್ಟೆಲ್ಲ ಓದಬೇಕು ಅದನ್ನು ಒಂದು ವಿಡಿಯೋ ಮಾಡ್ತೀನಿ ನೋಡಿ. ನೆಕ್ಸ್ಟು 12ನೇ ತಾರೀಕು ಇರೋದು ಸೋಮವಾರ, KSDL ಇದು ಸೋಪ್ ಆ್ಯಂಡ್ ಡಿಟರ್ಜೆಂಟಲ್ಲಿ ಕಿರಿಯ ಅಧಿಕಾರಿ ಉತ್ಪಾದನೆ ನಿರ್ವಹಣೆ ಅವ್ರದ್ದು ನಿರ್ದಿಷ್ಟ ಪತ್ರಿಕೆ ಇರುತ್ತಲ್ಲ, ಅವ್ರದ್ದು ಮರುದಿವಸ ಇಟ್ಟಿದ್ದಾರೆ ನೋಡಿ. ಸಾಮಗ್ರಿ ಉಗ್ರಾಣಕ್ಕೆ ಎರಡು ಕಿರಿಯ ಅಧಿಕಾರಿ, ಅದು ಉತ್ಪಾದನೆ ಮತ್ತು ನಿರ್ವಹಣೆ, ಇದು ಸಾಮಗ್ರಿ ಮತ್ತು ಉಗ್ರಾಣ ನಿರ್ದಿಷ್ಟ ಪತ್ರಿಕೆ ಮಂಡೇ ಇರೋದು. ನೆಕ್ಸ್ಟ್ ಬಂದರೆ ನೆಕ್ಸ್ಟ್ ಡೈರೆಕ್ಟ್ 25/11/2026, ಒಂದು 10-12 ದಿನ ಗ್ಯಾಪ್, ಎಷ್ಟು ಮ್ಯಾಕ್ಸ್, 10-12 ದಿನ ಗ್ಯಾಪ್ ಆದಮೇಲೆ ಎಕ್ಸಾಮ್ ಇಟ್ಟಿರೋದು. ಯಾವುದಪ್ಪ ಅಂದರೆ ಇಲ್ಲಿ ಸೇಮ್ BDA ಕೃಷಿ ಮಾರಾಟ ಇಲಾಖೆ, Bwssb, KSSIDC, NWRTC ಇದು ಬರುತ್ತಲ್ಲ ನಾರ್ತ್ ವೆಸ್ಟು, ಅಲ್ಲಿ RTC ಇದು KKRTC ಕೃಷಿ ಮಾರಾಟ ಇಲಾಖೆ, BWSSBಯಲ್ಲಿ ಇಲ್ಲಿ SDA ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. SDA ಇವೆಲ್ಲ ಆವಾಗಲೇ ಡಿಗ್ರಿ ಲೆವೆಲಿದ್ದು. ಕಿರಿಯ ಸಹಾಯಕ, ಸಹಾಯ ಸಂಚಾರಕ ಇವು ಸಾರಿಗೆ ಇಲಾಖೆಯಲ್ಲಿ ಎರಡು ಸಾರಿಗೆ ಇಲಾಖೆ, ಇದು ಸಾರಿಗೆ ಇಲಾಖೆಯಲ್ಲಿ ನಿರ್ವಾಹಕ.
ನೆಕ್ಸ್ಟ್ ಯಾವುದು? ಮಾರಾಟ ಸಹಾಯಕ ಮಾಪನ ಓದುಗ ಅಂತ ಇದೆ ನೋಡಿ, ಮಾಪನ ಓದುಗ. ನೆಕ್ಸ್ಟು ಎರಡನೇ ದರ್ಜೆ ಉಗ್ರಾಣ ಪಾಲಕ, ಇದು GS paper ಇರೋದು. ಯಾವಾಗಪ್ಪ ಅಂದರೆ ಇಲ್ಲಿ ಇದೆ ನೋಡಿ, 25/11/2026 ಬೆಳಗ್ಗೆ 10:30ರಿಂದ 12:30ಗೆ ಟೈಮ್ ಇರೋದು. 2 ಅವರ್ ಟೈಮ್ ಇದೆ, ಎರಡಕ್ಕೂ 2 ಅವರ್ ಕೊಡ್ತಾನೆ ಕೆ ಇದವನು. ಸೊ ಆರಾಮಾಗಿ ಸಾಲ್ವ್ ಮಾಡ್ಬೋದು, ಟೈಮ್ ಮ್ಯಾನೇಜ್ ಆಗುತ್ತೆ. ಅದ್ರ ಜೊತೆಗೆ ನೆಕ್ಸ್ಟು BDAದಲ್ಲಿ ಸೆಕೆಂಡ್ ಪೇಪರ್ ಇರುತ್ತಲ್ಲ, ಸೇಮ್ ಸೆಕೆಂಡ್ ಪೇಪರ್ ಇಂಗ್ಲೀಷು ಮತ್ತು ಇಲ್ಲಿ BDA same ಆವಾಗಲೇ ಏನಿದ್ವಲ್ಲ ಅವೇ ಇದ್ದಾವೆ. ಸಾರಿಗೆ ಇಲಾಖೆ ನಿರ್ವಾಹಕ, ಮಾರಾಟ ಸಹಾಯಕ, ಮಾಪನ ಓದುಗ, ಎರಡನೇ ದರ್ಜೆ ಉಗ್ರಾಣ ಪಾಲಕ. ಇದು ಮೊನ್ನೆ ಬಿಟ್ಟಿದ್ನಲ್ಲ Bwssb. ಇದು ಇಂಗ್ಲೀಷ್ ಕಮ್ಯುನಿಕೇಷನ್ ಪೇಪರು, ಕಮ್ಯುನಿಕೇಷನ್ ಇರೋದು. ಇದು ಮಧ್ಯಾಹ್ನ 2:30ರಿಂದ 4:30, 2 ಅವರ್ ಟೈಮು, ಓಕೆನಾ. ನೆಕ್ಸ್ಟು ಇಲ್ಲಿ ಋಣಾತ್ಮಕ ಮೌಲ್ಯಮಾಪನ ಇದು ಅಂತ ಕೊಟ್ಟಿದ್ದಾನೆ ನೋಡಿ. 4 ತಪ್ಪಾದರೆ ಒಂದು ಕರೆಕ್ಟಾಗಿರೋ ಆನ್ಸರು ರಾಂಗ್ ಕಟ್ ಮಾಡ್ತಾರೆ, ಓಕೆನಾ. 1/4, ಒಂದು ಕ್ವಶನ್ ತಪ್ಪಾದರೆ 0.25 ನೆಗೆಟಿವ್ ಇರುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಂಡು ನೆಗೆಟಿವ್ ಜಾಸ್ತಿ ಮಾಡಬೇಡಿ. ಸುಮ್ಮನೆ ಗೊತ್ತಿರೋದೇ ಏನೋ ಒಂದು ಹೆಂಗಪ್ಪ ಅಂದರೆ, ಈಗ ಒಂದು 100% ಏನೂ ಗೊತ್ತಿಲ್ಲ ನನಗೆ ಅಂದರೆ, 100% ಏನೂ ಗೊತ್ತಿಲ್ಲ ಅಂದರೆ ಟಚ್ ಮಾಡಬೇಡಿ, don't touch, ಓಕೆನಾ. Do not touch, touch ಮಾಡೋಕ್ಕೆ ಹೋಗಬೇಡಿ. ಒಂದು 50-50 ಇದ್ದರೆ ಟಚ್ ಮಾಡಿ, 50-50, 50-50 ಇದ್ದರೆ ಬಿಡಬೇಡಿ, ಯಾಕಂದರೆ ಕರೆಕ್ಟ್ ಆಗ್ತಿರ್ತವೆ. ನೆಕ್ಸ್ಟು ಇಲ್ಲೇನಿದೆ ನೋಡಿ, ಇಲ್ಲಿ ಪಾಯಿಂಟ್ಸ್ ಕೊಟ್ಟಿದೆ ನೋಡಬೇಕಿದು. ಪರೀಕ್ಷಾ ಕೇಂದ್ರದಲ್ಲಿ ಫ್ರಿಸ್ಕಿಂಗ್ ಮತ್ತು ಮುಖಚರ್ಯೆ ಇರುತ್ತಂತೆ, ಫೇಸ್ ಇದು ಮಾಡ್ತಾರಲ್ಲ, 2 ಗಂಟೆ ಮುಂಚೆನೇ ಬರಬೇಕಂತ ಇದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಐದನೇ ಆಪ್ಷನ್ನು ಇಲ್ಲಿ ಇದೆ, ಓಕೆನಾ. ಶೇಡ್ ಮಾಡಲು ಕೊನೆಯ ಬೆಲ್ ಆದ ನಂತರ 5 ನಿಮಿಷ ಎಕ್ಸ್ಟ್ರಾ ಟೈಮ್ ಕೊಡ್ತಾರೆ. ಯಾವುದ್ಯಾವ್ದು ಬಿಟ್ಟಿರ್ತೀರಲ್ಲ ಐದನೇ ಆಪ್ಷನ್ನ ಫಿಲ್ ಮಾಡ್ಬೇಕು ನೀವು. ಮಾಡಲಿಲ್ಲ ಅಂದರೆ ಅದನ್ನು ನೆಗೆಟಿವ್ ಕನ್ಸಿಡರ್ ಮಾಡ್ತಾನೆ. ಶೇಡ್ ಮಾಡಲಿದ್ದಿದ್ದರೆ ಪ್ರಶ್ನೆ ಪತ್ರಿಕೆ 1/4 ಕಡಿತಗೊಳಿಸ್ತದೆ, ಸೇಮ್ ನೆಗೆಟಿವ್ ಥರ ಕನ್ಸಿಡರ್ ಮಾಡ್ತಾನೆ. ನೆಕ್ಸ್ಟ್ ಇನ್ನು AE ಕೇಳ್ತಿದ್ರಲ್ಲ, AE ಇನ್ನು electrical, computer science, civil, mechanical ನೋಡಿ ಉಳಿದ ಅಂತಿದೆ ನೋಡಿ, ರಿಮೈನ್ ಉಳಿದ ವಿವಿಧ ಇಲಾಖೆ ಪರೀಕ್ಷಾ ವೇಳಾಪಟ್ಟಿ ಮುಂದಿನ ದಿನಗಳಲ್ಲಿ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. ಸೊ ಸದ್ಯದಲ್ಲೇ ಅದನ್ನು ಬಿಡ್ತಾರೆ. ಆಲ್ಮೋಸ್ಟ್ ಅವು ಯಾವಾಗ ಆಗ್ಬೋದಪ್ಪ ಎಕ್ಸಾಮ್ ಅಂದರೆ, ಈಗ ಫೆಬ್ರವರಿವರೆಗೂ ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡಿರೋದ್ರಿಂದ ಮಾರ್ಚ್ ಮತ್ತು ಏಪ್ರಿಲಲ್ಲೇ ಎಕ್ಸಾಮ್ ಮಾಡ್ಬೋದು. ಅದನ್ನು 2 ಪೇಪರ್ ಇರೋದ್ರಿಂದ ಮಾರ್ಚ್ ಏಪ್ರಿಲಲ್ಲೇ ಎಕ್ಸಾಮ್ ಆಗ್ತದೆ. ಎಕ್ಸಾಮ್ ಡೇಟ್ನ ಸದ್ಯದಲ್ಲೇ ಬಿಡ್ತಾನೆ ಫ್ರೆಂಡ್ಸ್, ಓಕೆನಾ. ನಿನ್ನೆ ಸ್ವಲ್ಪ ಜನ AE ಕೇಳ್ತಿದ್ರು, ಅದಕ್ಕೆ ಹೇಳಿರೋದು. ಇದು ಯಾವುದಪ್ಪ, HK ನಾನ್ HKದಾಯಿತು. ಇವಾಗ ಕಲ್ಯಾಣ ಕರ್ನಾಟಕ ನೋಡಿ. ಕಲ್ಯಾಣ ಕರ್ನಾಟಕದವ್ರಿಗಂತೂ ಟೈಮ್ ಇಲ್ಲ, ಈಗ ನೆಕ್ಸ್ಟ್ ಮಂತಿಂದನೇ ಸ್ಟಾರ್ಟ್ ಆಗೋದು. 20-11-2025 ಶನಿವಾರದಿಂದ. ಸೇಮ್ ಇಲ್ಲಿ KSDL, BWSSB same ಅದೇನು ಪೋಸ್ಟ್ ಇತ್ತಲ್ಲ ಅದೇ ಥರನೂ ಇಲ್ಲಿ ಪೋಸ್ಟ್ ಇದೆ. ಸ್ವಲ್ಪ ಪೋಸ್ಟ್ ಕಡಿಮೆ ಇರೋದು ಇಲ್ಲಿ. BWSSBಯಲ್ಲಿ ಕಿರಿಯ ಅಭಿಯಂತರು, ಸಿವಿಲ್ ಗುರು, JE, electrical, mechanical. ಈ ನಿರ್ದಿಷ್ಟ ಪತ್ರಿಕೆ ಸ್ಪೆಸಿಫಿಕ್ ಪೇಪರ್ ಇದೆ ಅಂದರೆ ಟೆಕ್ನಿಕಲ್ ಇರುತ್ತೆ. ಸೊ ಇದನ್ನು ಚೇಂಜ್ ಮಾಡಲ್ಲ ಅವನು, ಯಾಕಂದರೆ ಪ್ರೀವಿಯಸ್ ಎಕ್ಸಾಮ್ಸಲ್ಲಿ ಅದೇ ಸ್ಪೆಸಿಫಿಕ್ ಪೇಪರ್ನ ಎಕ್ಸಾಮ್ ಮಾಡಿರೋ ಸಲುವಾಗಿ ಮಾಡಲ್ಲ ಅನಿಸುತ್ತೆ. ಮಧ್ಯಾಹ್ನ 3ರಿಂದ 5 ಗಂಟೆವರೆಗೂ 2 ಅವರ್ ಟೈಮ್ ಇದೆ. ಓಕೆನಾ? ನೆಕ್ಸ್ಟ್ 21ನೇ ತಾರೀಕು ಇದೆ, ನೆಕ್ಸ್ಟ್ ಮಂತ್ 21 BDಯಲ್ಲಿ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ BWSSB, KKRTC, KSSIDC, KSDL ಇವು ಫುಲ್ ಫಾರ್ಮ್ ನೋಡ್ಕೊಳ್ಳಿ, ಅಲ್ಲಿ ಇದೆ ನೋಡಿ. ಮತ್ತು BWSSB ಮತ್ತು ಇಲ್ಲಿವರೆಗೂ ಇಲ್ಲಿ ನೋಡಿ FDA, FDA ಸಹಾಯಕ, ಸಹಾಯಕ ಲೆಕ್ಕಿಗ ಇವು ಯಾವ್ಯಾವ ಹಾಕಿದಾರಲ್ಲ ನೀವು ಲಿಸ್ಟ್ ಮಾಡಿಕೊಂಡು ಎಲ್ಲೆಲ್ಲಿ ಇದಾವೆ ಎಕ್ಸಾಮ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಕಿರಿಯ ಸಹಾಯಕ ಅಭಿಯಂತರು, JE, ಮಾರಾಟ ಪ್ರತಿನಿಧಿ, ಇವೆಲ್ಲ GS include ಆಗಿ GS ಇದೆ. ಇದು ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 12:30ವರೆಗೂ ಇರುತ್ತೆ. ಇದು 21/12 ನೆಕ್ಸ್ಟ್ ಮಂತೇ ಇರೋದು. ಇನ್ನು ಒಂದೇ ತಿಂಗಳು ಟೈಮ್ ಇರೋದು, ಕರೆಕ್ಟ್ 1 ಮಂತ್ ಇರೋದು. ಕರೆಕ್ಟಾಗಿ ಓದ್ಕೊಳ್ಳಿ, ಓಕೆನಾ? ಕಡಿಮೆ ಪೋಸ್ಟ್ ಇದಾವಂತ ಎಲ್ಲರೂ ನೆಗ್ಲೆಕ್ಟ್ ಮಾಡ್ತಿರ್ತಾರೆ, ನೀವು ಬಿಡಬೇಡಿ, ಓದಿ. ನೆಕ್ಸ್ಟು BDA ಇದು ಸೆಕೆಂಡ್ ಪೇಪರು. ಅದೇ ಮೇಲೆ ಏನಿದೆಯಲ್ಲ ಅದು ಫಸ್ಟ್ GS ಮಧ್ಯಾಹ್ನ 2:30ರಿಂದ 4:30ವರೆಗೂ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಕಮ್ಯುನಿಕೇಷನ್ ಪೇಪರ್ನ ಸ್ವಲ್ಪ ಟಾರ್ಗೆಟ್ ಮಾಡಿ, ಓಕೆನಾ? ಜಾಸ್ತಿ ಸ್ಕೋರ್ ಮಾಡ್ಬೋದು. ಪ್ರಥಮ ದರ್ಜೆ ಸಹಾಯಕ, ಸಹಾಯಕ, ಸಹಾಯಕ ಲೆಕ್ಕಿಗ, ಕಿರಿಯ ಯಾವುದ್ಯಾವ್ದು ಡಿಪಾರ್ಟ್ಮೆಂಟ್ ಅಂತ ಈ ಸೈಡ್ ಕೊಟ್ಟಿದೆ ನೋಡಿ. ನೆಕ್ಸ್ಟು 24 ಯಾವ್ದು ಇರೋದಂದರೆ KSDLದವ್ರದ್ದು ಆಪ್ರೇಟರ್ ಅಂತ ಇದೆ ನೋಡಿ. ಆಪ್ರೇಟರ್ ಅದು ಅವ್ರದ್ದು ನಿರ್ದಿಷ್ಟ ಪತ್ರಿಕೆ ಯಾರು ಹಾಕಿದ್ದಾರೆ ಅದು ನೋಡ್ಕೊಳ್ಳಿ. ಮಧ್ಯಾಹ್ನ 3ರಿಂದ 5 ಗಂಟೆವರೆಗೂ ಇದೆ. ನೆಕ್ಸ್ಟ್ ಅದಾದಮೇಲೆ 22ನೇ ತಾರೀಕು ಒಂದು ಇದ್ದಾವೆ. 22 ನೋಡಿ, 22/2/2000. ನೆಕ್ಸ್ಟ್ ಯಾವಾಗಪ್ಪ ಅಂದರೆ ಇದು ಡೈರೆಕ್ಟು ಫೆಬ್ರವರಿಯಲ್ಲಿರೋದು. ಡೈರೆಕ್ಟ್ ಯಾವಾಗ? ಫೆಬ್ರವರಿಯಲ್ಲಿರೋದು, ಓಕೆನಾ? ಇದು 24, ಇದು ಒಂದು ನೋಡಿ ಜನವರಿಯಲ್ಲಿರೋದು. ಅಂದರೆ ಈಗ ಕಲ್ಯಾಣ ಕರ್ನಾಟಕದವ್ರದ್ದು ನೆಕ್ಸ್ಟ್ ಮಂತಿಂದ ಫೆಬ್ರವರಿವರೆಗೂ ನಡೆಯುತ್ತೆ, ಓಕೆನಾ? ನೆಕ್ಸ್ಟು 22/2/2026 ಇದೆ ನೋಡಿ. ಇದು ಫೆಬ್ರವರಿಯಲ್ಲಿ ಇರೋದು. ಇಲ್ಲಿ BDA ತಾಂತ್ರಿಕ ಶಿಕ್ಷಣ ಇಲಾಖೆ, BWSSB, KSSIDC ಮತ್ತು KKRTC ಇದೆಯಲ್ಲ ಅದು, ಮತ್ತು BWS. ಇಲ್ಲಿ ಇದು ಕಲ್ಯಾಣ ಕರ್ನಾಟಕದ ಇದು FDA ದ್ವಿತೀಯ ದರ್ಜೆ ಸಹಾಯಕ, ಕಿರಿಯ ಸಹಾಯಕ, ಸಹಾಯಕ ಮಾಪನ ಓದುಗ, ಆಪರೇಟರ್, ಇದು GS ಎಲ್ಲ ಇನ್ಕ್ಲೂಡ್ ಆಗಿ ಇದು ಫೆಬ್ರವರಿಯಲ್ಲಿರೋದು ಎಕ್ಸಾಮು. ಒಮ್ಮೆ ಡೈರೆಕ್ಟ್ ಫೆಬ್ರವರಿ.
ಯಾರು FDA SD ಹಾಕಿದಾರಲ್ಲ HKದವರು, ಅವರು ಫೆಬ್ರವರಿವರೆಗೂ ವೇಟ್ ಮಾಡಬೇಕಾಗುತ್ತೆ. ಇದು ಮಧ್ಯಾಹ್ನ ಇರೋದು ಎಕ್ಸಾಮ್, ಬೆಳಗ್ಗೆ 10:30ರಿಂದ 12:30. ನೆಕ್ಸ್ಟು ಮಧ್ಯಾಹ್ನ ಇದು ಪೇಪರ್, ಕಮ್ಯುನಿಕೇಷನ್ ಪೇಪರ್ ಇರುತ್ತೆ, 2:30ರಿಂದ 4:30ವರೆಗೂ. Same communication English, Kannada, computer. Next ಇಲ್ಲಿ ಪಾಯಿಂಟ್ ಸೇಮ್ ಕೊಟ್ಟಿದ್ದಾನೆ. ನೆಕ್ಸ್ಟ್ ಯಾವುದಾದ್ರು ಉಳಿದಿದ್ದ ಅಪ್ಡೇಟ್ ಮಾಡ್ತಾರೆ. ಇಲ್ಲಿ 5ನೇ ಆಪ್ಷನ್ ಇರುತ್ತೆ, ಶೇಡ್ ಮಾಡಬೇಕು, ನೆಗೆಟಿವ್ ಇರುತ್ತೆ, ಓಕೆನಾ. ನೆಕ್ಸ್ಟ್ ಈಗ ಬಂದರೆ KPCL ಮೊನ್ನೆ ಕೋರ್ಟು ಮತ್ತೆ ರೀ ಎಕ್ಸಾಮ್ ಮಾಡೋಕ್ಕೆ ಬಂದಿತ್ತಲ್ಲ, ನ್ಯಾಯಾಲಯ ಹೇಳಿದ ಸಲುವಾಗಿ ರದ್ದುಗೊಳಿಸಿ ಮತ್ತೆ ಇವಾಗ ಯಾರು ಹಾಜರಾಗಿರೋದಲ್ಲ ಹಿಂದೆ ಅವ್ರು ಮಾತ್ರ ಎಕ್ಸಾಮ್ನ ಮರುಪರೀಕ್ಷೆ ಮಾಡೋಕ್ಕೆ ಡೇಟ್ ಬಿಟ್ಟಿದ್ದಾರೆ. ಯಾವಾಗಪ್ಪ ಅಂದರೆ ಇದು 27/12/2025, ನೆಕ್ಸ್ಟ್ ಮಂತ್ ಇದೆ ನೋಡಿ ಫ್ರೆಂಡ್ಸ್. ಯಾರ್ಯಾರು KPCL ಬರೀತಿದ್ದೀರಾ, KPCL re exam ಆಗಿದೆಯಲ್ಲ ಅವ್ರು ಅಷ್ಟೇ ಬರೆಯೋದು KPCL, ಓಕೆನಾ. ಇದು chemical supervisor, assistant engineer, AE civil, assistant electrical, mechanical ಮತ್ತು ಇನ್ಸ್ಟ್ರುಮೆಂಟೇಷನ್ ಅಂತಿದೆ ನೋಡಿ. ಇವೆಲ್ಲ AE post. AE ಇಲ್ಲ ನೋಡಿ, civil, electrical and electronics, electronics and communication, mechanical, instrument. ಇದು ಗರಿಷ್ಠ 100 ಅಂಕು, ಒಟ್ಟು ಟೋಟಲ್ 100 ಮಾರ್ಕ್ಸ್. ಯಾವಾಗಿರೋದಂದರೆ 27/12 ಮಧ್ಯಾಹ್ನ 3ರಿಂದ 5 ಗಂಟೆವರೆಗೆ ಇದೆ. ಇನ್ನೊಂದು ನೆಕ್ಸ್ಟ್ ಮರುದಿವಸ 28ನೇ ತಾರೀಕು, ಇದು 28/12/2025 ಇದೆ ನೋಡಿ. ಇದು ಬೆಳಗ್ಗೆ ಇದೆ, 10ರಿಂದ 12 ಗಂಟೆವರೆಗೂ. ಇದು chemist, junior engineer, JE civil, JE mechanical, JE electrical, sorry JE mechanical, civil, electronic and electronics and communication, mechanical, automobile ಇದೆ. ಇದು 100 ಮಾರ್ಕ್ಸು, ಒಟ್ಟು 100 ಅಂಕಗಳು, ಒಂದಕ್ಕೊಂದು ಮಾರ್ಕ್ಸ್ ಇದೆ ಅಷ್ಟೇ ಅಲ್ಲಿ. ಇದು ಹಳೆಯ ಸಿಲೆಬಸ್ ಪ್ಯಾಟರ್ನ್ ಇದೆ. ನೆಕ್ಸ್ಟ್ 28ಕ್ಕೆ ಮಧ್ಯಾಹ್ನ 3ರಿಂದ 5 ಗಂಟೆವರೆಗೂ ಕನ್ನಡ ಭಾಷಾ ಕಂಪಲ್ಸರಿ ಕನ್ನಡ ಇದೆಯಲ್ಲ ಅದು ಇರುತ್ತೆ. ಇದು 100 ಮಾರ್ಕ್ಸಿಗೆ ಇರುತ್ತೆ, ಓಕೆನಾ. ಇಲ್ಲಿ ಹಾಲ್ ಟಿಕೆಟು ಬಿಡ್ತಾರೆ ಅಂತ ನೋಡಿ. ಪ್ರವೇಶ ಪತ್ರ ಡೌನ್ಲೋಡ್ ಅಭ್ಯರ್ಥಿಗಳು ಪಾಲಿಸಬೇಕಾದೇನೆಂದರೆ ಈ ವೆಬ್ಸೈಟಲ್ಲಿ ಹೋಗಬೇಕು. ಅರ್ಜಿದಾರ ಇತ್ತೀಚಿನ ಭಾವಚಿತ್ರಗಳನ್ನ ಅಪ್ಲೋಡ್ ಮಾಡಬೇಕು ಮತ್ತು ಆಧಾರ್ ಸಂಖ್ಯೆಯನ್ನು ಹಾಕಿ OTP ಮೂಲಕ ನೋಂದಾಯಿಸಬೇಕು. ಈ 3 ಪಾಯಿಂಟ್ನ KPCLದವರು ಮಾಡಬೇಕು, ಓಕೆನಾ. ನೆಕ್ಸ್ಟ್ ಇಲ್ಲಿ ನೋಡಿ, ಅಭ್ಯರ್ಥಿ ಒಂದಕ್ಕಿಂತ ಹೆಚ್ಚು ಹುದ್ದೆಗಳ ಅರ್ಜಿ ಸಲ್ಲಿಸಿದಲ್ಲಿ ಪ್ರತಿ ಅರ್ಜಿಗೆ ಆಧಾರ್ ನೋಂದಣಿ ಮಾಡಬೇಕಂತ ಇದೆ. ಮತ್ತು ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ನೀಡಲಾಗುವುದು. ಆಧಾರ್ ಸಂಖ್ಯೆ ಹಾಕಲಿಲ್ಲ ಅಂದರೆ, ಮೂಲಕ ನೋಂದಾಯಿಸಲಿಲ್ಲ ಅಂದರೆ ನಿಮಗೆ ಹಾಲ್ ಟಿಕೆಟ್ ಬಿಡಲ್ಲ. ಮೇಲ್ಕಂಡ ಆನ್ಲೈನ್ ಅರ್ಜಿ ಸಲ್ಲಿಸಲು 30/11 ಕಾಲಾವಕಾಶ, ಅಲ್ಲಿವರೆಗೂ ಟೈಮ್ ಕೊಟ್ಟಿದ್ದಾರೆ. ಸೂಚನೆ ಇಲ್ಲಿದೆ ನೋಡಿ, ಇದನ್ನು ಫುಲ್ಲಾಗಿ ನೋಡ್ಕೊಳ್ಳಿ ಏನೇನಿದೆ ಅಂತೇಳಿ. ನೆಗೆಟಿವ್ ಅಲ್ಲಿ ಬೇರೆ ಇದೆ, ಇದು ಯಾಕಂದರೆ ಹಳೆ ಪ್ಯಾಟರ್ನ್ ಸಿಲೆಬಸ್ ಇರೋದ್ರಿಂದ.
ನೆಕ್ಸ್ಟ್ ಇನ್ನು JE syllabus ಬಂದರೆ, JE civil syllabus ಬಿಟ್ಟಿದ್ದಾನೆ ನಿನ್ನೆ. ಇದು ಆ್ಯಕ್ಚುಲಿ ಸೆಕೆಂಡ್ ಪೇಪರು ಕಮ್ಯುನಿಕೇಷನ್ ಇತ್ತು, ಬಟ್ ಅವನು ಸ್ಪೆಸಿಫಿಕ್ ಕೊಟ್ಟಿದ್ದಾನೆ, ಚೇಂಜ್ ಮಾಡಲ್ಲ ಅನಿಸುತ್ತೆ. ಯಾಕಂದರೆ ಆಲ್ರೆಡಿ ಹಳೆ ಪ್ರೀವಿಯಸ್ಸಲ್ಲಿ ಸ್ಪೆಸಿಫಿಕ್ ಪೇಪರ್ನ ಮಾಡಿರೋದ್ರಿಂದ ಚೇಂಜ್ ಮಾಡಲ್ಲ ಅವನು. ಯಾಕಂದರೆ ಇದನ್ನೇ ಓದ್ಕೊಳ್ಳಿ. ಒಂದನೇದು ಯಾವುದಿದೆ, ಮಟೀರಿಯಲ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಇದೆ ನೋಡಿ. ನೆಕ್ಸ್ಟು ಸರ್ವೇಯಿಂಗ್ ಇದೆ. ಯಾವ್ಯಾವ ಸಬ್ಜೆಕ್ಟ್ ಅಂತ ನೋಡ್ಕೊಳ್ಳಿ, ಅದರಲ್ಲಿ ಫುಲ್ ಡೀಟೇಲಾಗಿ ಕೊಟ್ಟಿದ್ದಾನೆ ನೋಡಿ, ಯಾವ್ಯಾವ್ದು ಓದಬೇಕು ಎಲ್ಲ ಆಲ್ಮೋಸ್ಟ್ ಎಲ್ಲ ಓದೋದೇ ಇರುತ್ತೆ. Next engineering mechanics and strength of material ಸಾಮ್ ಅದಿದೆ. Next construction technology CT construction technology ಇದೆ, ಅದರಲ್ಲಿ ಫುಲ್ ಡೀಟೇಲಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ವಾಟರ್ ಸಪ್ಲೈ ಇಂಜಿನಿಯರಿಂಗ್ ಇದೆ, ಸ್ಯಾನಿಟರಿ ಇಂಜಿನಿಯರಿಂಗು ಇದೆ. ನೆಕ್ಸ್ಟು ಹೈಡ್ರಾಲಿಕ್ಸ್ ಇದೆ ನೋಡಿ. ನೆಕ್ಸ್ಟು ವಾಟರ್ ರಿಸೋರ್ಸ್ ಇಂಜಿನಿಯರಿಂಗ್ ಇದೆ. ನೆಕ್ಸ್ಟು ಕಾಂಕ್ರೀಟ್ ಟೆಕ್ನಾಲಜಿ ಇದೆ. ಈ ಸಬ್ಜೆಕ್ಟ್ನ ಕೊಟ್ಟಿದ್ದಾನೆ. ಮತ್ತು ಇನ್ನೊಂದು ಎರಡು ಸಬ್ಜೆಕ್ಟ್ ಇಲ್ಲಿ ಕೊಟ್ಟಿದ್ದಾನೆ, ಡಿಸೈನ್ ಆಫ್ RCC ಕೊಟ್ಟಿದ್ದಾನೆ ಮತ್ತು DSS ಕೊಟ್ಟಿದ್ದಾನೆ. Next transportation engineering, construction management, almost ಎಲ್ಲ ಸಬ್ಜೆಕ್ಟ್ ಕೊಟ್ಬಿಟ್ಟಿದ್ದಾನೆ. ಎಸ್ಟಿಮೇಷನ್ ಆ್ಯಂಡ್ ಕಾಸ್ಟಿಂಗ್ 14 ಕೊಟ್ಟಿದ್ದಾನೆ ನೋಡಿ. ಇದರಲ್ಲೆಲ್ಲ ಸಬ್ ಎಲ್ಲ ಬರುತ್ತವೆ, ಎಲ್ಲ ಆಲ್ಮೋಸ್ಟ್ ಸಿವಿಲ್ ಸಬ್ಜೆಕ್ಟ್ ಎಲ್ಲ ಇದ್ದಾವೆ. ಇದು JEಗೆ. ನೆಕ್ಸ್ಟು ಸ್ಪೆಸಿಫಿಕ್ ಪೇಪರು AEಗೆ ಅಸಿಸ್ಟೆಂಟ್ ಇಂಜಿನಿಯರ್ ಸಿವಿಲ್ ಅಂತ ಇದೆ ನೋಡಿ. ಇಲ್ಲಿ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಕೊಟ್ಟಿದ್ದಾನೆ, ಯಾಕಂತ ಗೊತ್ತಿಲ್ಲ, ಎಲ್ಲೂ ಇರಲಿಲ್ಲ ಇದು, ಇವಾಗ ಫಸ್ಟ್ ತೊಗೊಂಬಂದ್ಬಿಟ್ಟಿದ್ದಾನೆ. ಓಕೆನಾ? ಇದು ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಓದಲೇಬೇಕು ನೀವು, ಕೊಟ್ಟಿದ್ದಾನೆ ಅಂದಮೇಲೆ ಜಾಸ್ತಿ ಕೊಟ್ಟಿದ್ದಾನೆ. Next elements of civil strength of materials ಇದೆ. ನೆಕ್ಸ್ಟು ಬಿಲ್ಡಿಂಗ್ ಇಂಜಿನಿಯರಿಂಗ್ ಸೈನ್ಸ್ ಅಂತಿದೆ, ಇದೊಂದು ಹೊಸ ತೊಗೊಂಬಂದವನೆ. ನೆಕ್ಸ್ಟು ಸರ್ವೇಯಿಂಗ್ ಇದೆ, ಫ್ಲೂಯಿಡ್ ಮೆಕ್ಯಾನಿಕ್ಸ್ FM ಕೊಟ್ಟಿದ್ದಾನೆ. ನೆಕ್ಸ್ಟು ಸ್ಟ್ರಕ್ಚರ್ ಇದೆ ನೋಡಿ, ಸ್ಟ್ರಕ್ಚರ್ ಜಾಸ್ತಿ ಕೊಟ್ಟಿದ್ದಾನೆ, ಇದನ್ನು ಓದ್ಕೊಳ್ಳಿ, ಸ್ಟ್ರಕ್ಚರ್ ಮೇಲೆ ಜಾಸ್ತಿ ಇದೆ. ನೆಕ್ಸ್ಟು ಜಿಯೋ ಟೆಕ್ನಿಕಲ್ GT ಕೊಟ್ಟಿದ್ದಾನೆ. Water supply and sanitary engineering ಕೊಟ್ಟಿದ್ದಾನೆ. ಇದನ್ನು ತುಂಬ ಕ್ವಶನ್ಸ್ ಇದರಿಂದನೂ ಜಾಸ್ತಿ ಬರ್ತವೆ. Water supply and sanitary engineering ಇದನ್ನು ಜಾಸ್ತಿ ಓದ್ಕೊಳ್ಳಿ. ಟ್ರಾನ್ಸ್ಪೋರ್ಟೇಷನ್ T ಇದೆ. ನೆಕ್ಸ್ಟು ಹೈಡ್ರಾಲಜಿ ಆ್ಯಂಡ್ ಇರಿಗೇಷನ್, ಇಲ್ಲೇ ಇನ್ನೂ 11 ಸಬ್ಜೆಕ್ಟ್ ಕೊಟ್ಟಿದ್ದಾನೆ. ಅಲ್ಲಿ JEಗೆ 14 ಸಬ್ಜೆಕ್ಟ್ ಕೊಟ್ಟಿದ್ದಾನೆ. ಇದರಲ್ಲಿ ಮ್ಯಾಥ್ಸ್ ಇದೆ, ಅದೊಂದು ಸ್ವಲ್ಪ ಇದು ಆಗುತ್ತೆ. ಓಕೆನಾ? ಇಷ್ಟೆಲ್ಲ ಸಿಲೆಬಸ್ ಇದೆ ಫ್ರೆಂಡ್ಸ್, ಕರೆಕ್ಟಾಗಿ ನೋಡ್ಕೊಳ್ಳಿ. ಇಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ಓಕೆನಾ? ಕರೆಕ್ಟಾಗಿ ನೋಡಿಕೊಂಡು, ಟೈಮ್ ಇಲ್ಲ, ಇನ್ನು ಒಂದೆರಡು ತಿಂಗಳಿರೋದು. ಇನ್ನು ಎಗೆ ಇನ್ನೂ 2-3 ತಿಂಗಳು ಟೈಮ್ ಸಿಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ಇನ್ನೂ ಡೇಟ್ ಬಿಟ್ಟಿಲ್ಲ, ಮಾರ್ಚ್ವರೆಗೂ ಎಕ್ಸಾಮ್ ಆಗ್ಬೋದು, ಮಾರ್ಚ್ ಏಪ್ರಿಲು. ಸೊ ಇನ್ನೂ 2-3 ತಿಂಗಳು ಟೈಮ್ ಇದೆ, ಓದ್ಕೊಳ್ಳಿ. ಎಗೆ ಓದ್ಕೊಳ್ಳೋರು. ಓಕೆನಾ? ಎಗೆ ಓದ್ಕೊಳ್ಳೋರು ಇನ್ನೂ ಟೈಮ್ ಇದೆ, ಡೇಟ್ ಬಿಡ್ತಾನೆ. ಓಕೆನಾ? Thank you friends.